ಅಧಿಕ ಮಾಸ ಮಹಾತ್ಮೆ ಅಧ್ಯಾಯ 22. ದೃಢಧನ್ವನು ವಾಲ್ಮೀಕಿ ಮಹರ್ಷಿಗಳಿಗೆ ಈ ಪುರುಷೋತ್ತಮ ಮಾಸದಲ್ಲಿ ವ್ರತಾಚರಣೆ ಮಾಡುವವರು ಅಂದರೆ ವ್ರತಿ ಯಾವ ರೀತಿಯ ನಿಯಮಗಳನ್ನು ಅನುಸರಿಸಬೇಕು, ಯಾವ ರೀತಿಯ ಆಹಾರ ತೆಗೆದುಕೊಳ್ಳಬೇಕು, ಏನೇನು ನಿಷಿದ್ಧ, ಎಲ್ಲವನ್ನೂ ದಯಮಾಡಿ ತಿಳಿಸಿರಿ ಎಂದು ಪ್ರಶ್ನಿಸಿದನು. ಆಗ ವಾಲ್ಮೀಕಿ ಋಷಿಗಳು ಪುರುಷೋತ್ತಮ ಮಾಸದ ನಿಯಮಗಳನ್ನು ತಿಳಿಸುತ್ತಾರೆ. ವ್ರತಿಯು ಆ ಮಾಸದಲ್ಲಿ ಸಾತ್ವಿಕವಾದ ಸಸ್ಯಾಹಾರವನ್ನು ಸೇವಿಸಬೇಕು, ಏಕೆಂದರೆ ಈ ಆಹಾರವು ಉಪವಾಸಕ್ಕೆ ಸಮಾನವೆಂದು ಹೇಳಲಾಗಿದೆ. ಪುಣ್ಯಕ್ಷೇತ್ರಗಳ ದರ್ಶನವನ್ನು ಬಿಟ್ಟು ಬೇರೆ ಕಡೆಗೆ ಹೋಗಬಾರದು. ದೇವತೆಗಳು, ವೇದ, ಪುರಾಣ, ಗೋವು, ಸ್ತ್ರೀ, ಬ್ರಾಹ್ಮಣ, ರಾಜ ಹಾಗೂ ಮಹಾತ್ಮರ ನಿಂದನೆ ಮಾಡಬಾರದು. ವ್ರತಿಯು ಬ್ರಹ್ಮಚರ್ಯೆಯಲ್ಲಿರಬೇಕು. ಈ ನಿಯಮಗಳನ್ನು ಅನುಸರಿಸದಿದ್ದರೆ ವ್ರತದ ಯಾವುದೇ ರೀತಿಯ ಫಲಪ್ರಾಪ್ತಿಯಾಗುವುದಿಲ್ಲ. ಶಕ್ತಿ ಇದ್ದರೆ ಉಪವಾಸವಿದ್ದು ವ್ರತಾಚರಣೆ ಮಾಡುವುದು ಒಳ್ಳೆಯದು. ಇಲ್ಲದಿದ್ದರೆ ಫಲಾಹಾರ ಸೇವಿಸಬಹುದು. ಸಾಧ್ಯವಾದರೆ ಈ ಮಾಸದಲ್ಲಿ ಪುರಾಣ ಪುಣ್ಯಕಥೆಗಳ ಶ್ರವಣ ಪಠಣ ಮಾಡಬೇಕು. ಇದರಿಂದ ಫಲಪ್ರಾಪ್ತಿ ದ್ವಿಗುಣಗೊಳ್ಳುವುದು. ಈ ಮಾಸದ ವ್ರತವು 100 ಯಜ್ಞಕ್ಕಿಂತಲೂ ಹೆಚ್ಚು ಶ್ರೇಷ್ಠ. ಏಕೆಂದರೆ ಯಜ್ಞ ಮಾಡುವುದರಿಂದ ಸ್ವರ್ಗ ಸಿಗುತ್ತದೆ. ಆದರೆ ಮತ್ತೆ ಪುನಃ ಭೂಲೋಕದಲ್ಲಿ ಜನ್ಮ ತಾಳಬೇಕು. ಆದರೆ ಪುರುಷೋತ್ತಮ ಮಾಸದ ವ್ರತಾಚರಣೆಯಿಂದ ಶಾಶ್ವತವಾಗಿ ಗೋಲೋಕ ಪ್ರಾಪ್ತಿಯಾಗುತ್ತದೆ. ಈ ಮಾಸದ ವ್ರತ ಪ್ರಭಾವದಿಂದ ದರಿದ್ರತೆ ಹಾಗೂ ಕಾಯ, ವಾಚ, ಮನಸ ಈ ಮೂರು ಪ್ರಕಾರದ ಪಾಪಗಳು ನಷ್ಟವಾಗುತ್ತವೆ. ಈ ಮಾಸದ ವ್ರತಿಯನ್ನು ಇಂದ್ರಾದಿ ದೇವತೆಗಳು ರಕ್ಷಿಸುತ್ತಾರೆ. ವ್ರತಿಯು ವಾಸಿಸುವ ಸ್ಥಳದಲ್ಲಿ ಭೂತ, ಪ್ರೇತ, ಪಿಶಾಚಿಗಳ ಕಾಟವಿರುವುದಿಲ್ಲ. ಭಕ್ತಿಪೂರ್ವಕವಾಗಿ ಮಾಡಿದ ಈ ವ್ರತದ ಪುಣ್ಯ ಪ್ರಭಾವದಿಂದ ವ್ರತಿಯು ಶಾಶ್ವತವಾಗಿ ಗೋಲೋಕದಲ್ಲಿ ಪರಮಾತ್ಮನ ಜೊತೆಯಲ್ಲಿ ವಾಸಿಸುವನು ಎಂಬಲ್ಲಿಗೆ ಪುರುಷೋತ್ತಮ ಮಾಸ ಮಹಾತ್ಮೆಯ 22ನೇ ಅಧ್ಯಾಯವು ಸಂಪೂರ್ಣವಾಯಿತು. ಅಧ್ಯಾಯ 23. ದೃಢಧನ್ವರಾಜನು ವಾಲ್ಮೀಕಿ ಋಷಿಗಳನ್ನು ತನಗೆ ಈ ಪುರುಷೋತ್ತಮ ಮಾಸದಲ್ಲಿ ದೀಪದಾನದ ಮಹತ್ವ ಹಾಗೂ ಅದರ ಪುಣ್ಯ ಫಲವನ್ನು ಹೇಳಬೇಕೆಂದು ಕೇಳಿಕೊಂಡನು. ಆಗ ಋಷಿಗಳು ಸಕಲ ಪಾಪಗಳನ್ನು ನಾಶ ಮಾಡುವ ಕಥೆಯೊಂದನ್ನು ಹೇಳಲು ಪ್ರಾರಂಭಿಸಿದರು. ಹಿಂದೆ ಸೌಭಾಗ್ಯ ನಗರದಲ್ಲಿ ಚಿತ್ರಬಾಹು ಎಂಬ ಹೆಸರಿನ ಪ್ರಸಿದ್ಧ, ಬಹಳ ಬುದ್ಧಿವಂತ ಹಾಗೂ ಅತ್ಯಂತ ಬಲಶಾಲಿಯಾದ ರಾಜನಿದ್ದನು. ಸಕಲ ಗುಣ ಸಂಪನ್ನೆ ಮತ್ತು ಪತಿವ್ರತೆಯಾದ ಚಂದ್ರಕಲಾ ಎಂಬಾಕೆ ಆತನ ಪತ್ನಿ. ಒಮ್ಮೆ ರಾಜನು ಅಗಸ್ತ್ಯ ಋಷಿಗಳು ಬರುತ್ತಿರುವುದನ್ನು ನೋಡಿದನು. ತಕ್ಷಣವೇ ಅವರನ್ನು ಆದರ ಸಹಿತ ಬರಮಾಡಿಕೊಂಡು ಯಥೋಚಿತ ಸತ್ಕಾರ ಮಾಡಿದನು. ಉಚಿತ ಆಸನದಲ್ಲಿ ಕುಳ್ಳಿರಿಸಿದನು. ನಂತರ ಅವರಂತಹ ವಿಷ್ಣು ಭಕ್ತರು ತನ್ನ ಮನೆಗೆ ಬಂದುದರಿಂದ ತನ್ನ ಮನೆ, ರಾಜ್ಯ ಹಾಗೂ ಜನ್ಮ ಸಫಲವಾಯಿತೆಂದನು.
ನಂತರ ಚಿತ್ರಬಾಹು ತನಗೆ ಇಷ್ಟು ದೊಡ್ಡ ನಿಷ್ಕಂಟಕವಾದ ರಾಜ್ಯ, ಪತಿಪರಾಯಣೆಯಾದ ಪತ್ನಿ, ಇಷ್ಟೊಂದು ಸಂಪತ್ತು ಎಲ್ಲವೂ ಯಾವ ಮಹಾನ್ ಪುಣ್ಯದ ಫಲದಿಂದ ದೊರಕಿದೆ ಎಂದು ಅಗಸ್ತ್ಯರನ್ನು ಕೇಳಿದನು. ಆಗ ಋಷಿಗಳು ರಾಜನಿಗೆ ಅವನ ಪೂರ್ವಜನ್ಮದ ಚರಿತ್ರೆಯನ್ನು ಹೇಳಲು ಪ್ರಾರಂಭಿಸಿದರು. ರಾಜನೇ, ನೀನು ಹಿಂದೆ ಚಮತ್ಕಾರಪುರ ಎಂಬಲ್ಲಿ ಶೂದ್ರ ಜಾತಿಯಲ್ಲಿ ಜನಿಸಿದ್ದೆ. ಆಗ ನಿನ್ನ ಹೆಸರು ಮರಿಗ್ರೀವ ಎಂದಿತ್ತು. ಆಗ ನೀನು ನಾಸ್ತಿಕ, ಕೃತಘ್ನ ಹಾಗೂ ದುಷ್ಟನಾಗಿದ್ದೆ. ಈಗಿನ ನಿನ್ನ ಪತ್ನಿಯೇ ಆ ಜನ್ಮದಲ್ಲೂ ಪತಿವ್ರತೆಯಾದ ಸತಿಯಾಗಿದ್ದಳು. ನೀನು ಬಹಳ ದುಷ್ಟನಾದ ಕಾರಣ ನಿನ್ನ ಜಾತಿಯವರು ಹಾಗೂ ಬಂಧುಗಳು ನಿನ್ನನ್ನು ತ್ಯಜಿಸಿದ್ದರು. ರಾಜನು ನಿನ್ನ ಹಣವನ್ನೆಲ್ಲ ವಶಪಡಿಸಿಕೊಂಡು ರಾಜ್ಯ ಭ್ರಷ್ಟನನ್ನಾಗಿ ಮಾಡಿದನು. ನೀನು ಹಣ ಸಂಪಾದಿಸುವ ಸಲುವಾಗಿ ಒಂದು ನಿರ್ಜನವಾದ ಕಾಡಿಗೆ ಬಂದೆ. ಅಲ್ಲಿ ನೀನು ಪಶು ಪಕ್ಷಿಗಳನ್ನು ಕೊಂದು ನಿನ್ನ ಪತ್ನಿಯ ಜೊತೆ ಜೀವನ ನಿರ್ವಹಿಸುತ್ತಿದ್ದೆ. ಒಮ್ಮೆ ನಿರ್ಜನವಾದ ಕಾಡಿನಲ್ಲಿ ಬೇಟೆಯಾಡಲು ಹೋದಾಗ ಉಗ್ರದೇವ ಎಂಬ ಮಹಾಮುನಿಯು ದಾರಿ ತಪ್ಪಿ ಬಾಯಾರಿಕೆಯಿಂದ ಬಳಲಿ ಜ್ಞಾನ ತಪ್ಪಿ ಬಿದ್ದು ಬಿಟ್ಟಿದ್ದನು. ಸಾಯುವ ಸ್ಥಿತಿಯಲ್ಲಿದ್ದ ಆ ಬ್ರಾಹ್ಮಣನ ಮೇಲೆ ನಿನಗೆ ಕರುಣೆ ಬಂದು ಅವನನ್ನು ನಿನ್ನ ಮನೆಗೆ ಕರೆತಂದೆ. ನೀವಿಬ್ಬರೂ ಅವನಿಗೆ ಉಪಚಾರ ಮಾಡಿದ ಮೇಲೆ ಆ ಮುನಿಯು ಎದ್ದು ಕುಳಿತನು. ನಂತರ ಮರಿಗ್ರೀವನ ಸಹಾಯದಿಂದ ಹತ್ತಿರವೇ ಇದ್ದ ಕೆರೆಗೆ ಹೋಗಿ ಸ್ನಾನ ಮಾಡಿ ಪಿತೃಗಳಿಗೆ ತರ್ಪಣ ಕೊಟ್ಟು ಒಂದು ವಟವೃಕ್ಷದ ಕೆಳಗೆ ಕುಳಿತುಕೊಂಡನು. ನೀರನ್ನು ಕುಡಿದು ವಿಶ್ರಾಂತಿ ತೆಗೆದುಕೊಂಡನು. ಮರಿಗ್ರೀವನು ಆ ಮುನಿಗೆ ಹಾಲು ಹಣ್ಣುಗಳನ್ನಿತ್ತು ಸ್ವೀಕರಿಸಲು ಕೇಳಿಕೊಂಡನು. ಆದರೆ ಆ ಮುನಿಯು ಮೊದಲು ನಿನ್ನ ವೃತ್ತಾಂತವನ್ನು ತಿಳಿಸಿದ ಮೇಲೆ ಫಲಾಹಾರ ಸ್ವೀಕರಿಸುವೆನೆಂದು ಹೇಳಿದನು. ನೀನು ನಿನ್ನ ಇತಿಹಾಸವನ್ನು ತಿಳಿಸಿದೆ. ಆದರೂ ಆ ಬ್ರಾಹ್ಮಣನು ಸಂತೋಷದಿಂದ ಫಲಾಹಾರ ತೆಗೆದುಕೊಂಡನು. ತಾನು ಪ್ರಯಾಗಕ್ಕೆ ಹೋಗುತ್ತಿರುವಾಗ ಈ ಕಾಡಿನಲ್ಲಿ ಪಥಭ್ರಷ್ಟನಾಗಿ ಬಿದ್ದಾಗ ನೀನು ನನ್ನ ಪ್ರಾಣವನ್ನು ಉಳಿಸಿರುವೆ. ನಿಮ್ಮ ದುಃಖಕ್ಕೆ ಕಾರಣವನ್ನು ತಿಳಿಸಿದರೆ ನಾನು ನಿಮ್ಮ ದುಃಖವನ್ನು ದೂರ ಮಾಡುವೆನು ಎಂದನು ಎಂಬಲ್ಲಿಗೆ ಪುರುಷೋತ್ತಮ ಮಾಸ ಮಹಾತ್ಮೆಯ 23ನೇ ಅಧ್ಯಾಯವು ಸಂಪೂರ್ಣವಾಯಿತು. ಅಧ್ಯಾಯ 24. ಉಗ್ರದೇವ ಮಹಾಮುನಿಗೆ ಮರಿಗ್ರೀವನು ಅವನ ವೃತ್ತಾಂತವನ್ನೆಲ್ಲ ತಿಳಿಸಿ ತನ್ನ ಘೋರ ದರಿದ್ರತೆಯನ್ನು ನಾಶ ಮಾಡಬೇಕೆಂದು ಬಹಳ ದೈನ್ಯದಿಂದ ಕೈಮುಗಿದು ಕೇಳಿಕೊಂಡನು. ಆಗ ಉಗ್ರದೇವನು ಅವನ ಅತಿಥಿ ಸತ್ಕಾರಕ್ಕೆ ಮೆಚ್ಚಿದ ಕಾರಣ ಒಂದು ಕ್ಷಣ ಯೋಚಿಸಿ ಅವನ ದುಃಖ ದಾರಿದ್ರತೆಯನ್ನು ದೂರ ಮಾಡುವ ಒಂದು ಉಪಾಯವನ್ನು ತಿಳಿಸಿದನು. ಮರಿಗ್ರೀವನೇ, ಮುಂದೆ ಬರುವ ಮೂರನೇ ತಿಂಗಳು ಪುರುಷೋತ್ತಮ ಮಾಸ. ಆಗ ನೀವಿಬ್ಬರೂ ಪರಮಾತ್ಮನಾದ ಪುರುಷೋತ್ತಮನನ್ನು ಪ್ರಸನ್ನಗೊಳಿಸಲು ದೀಪದಾನ ಮಾಡಿರಿ. ಆಗ ನಿಮ್ಮ ಕಷ್ಟಗಳೆಲ್ಲವೂ ಬುಡ ಸಹಿತ ನಷ್ಟವಾಗುವುವು. ಹಣವಿದ್ದರೆ ತುಪ್ಪದ ದೀಪ ಇಲ್ಲವೇ ಎಳ್ಳೆಣ್ಣೆಯ ದೀಪ ದಾನ ಮಾಡಿರಿ. ನೀವು ಈಗ ಕಾಡಿನಲ್ಲಿ ಇರುವುದರಿಂದ ಇಂಗುದಿಯ ಅಂದರೆ ಒಂದು ಬಗೆಯ ಔಷಧಿಯ ಸಸ್ಯ ಅದರ ಎಣ್ಣೆಯ ದೀಪ ದಾನ ಮಾಡಿರಿ. ನಿತ್ಯವೂ ನಿಯಮಪೂರ್ವಕವಾಗಿ ಸರೋವರದಲ್ಲಿ ಸ್ನಾನ ಮಾಡಿ ಈ ಕಾಡಿನಲ್ಲಿ ವ್ರತಾಚರಣೆ ಮಾಡಿ ದೀಪದಾನ ಮಾಡಿ. ಯಾವ ಯಜ್ಞ ಯಾಗಾದಿ ಕರ್ಮಗಳು ಹಾಗೂ ಮಹಾದಾನಗಳು ಈ ಪುರುಷೋತ್ತಮ ಮಾಸದ ದೀಪದಾನಕ್ಕೆ ಸರಿಗಟ್ಟಲಾರವು. ಈ ದೀಪದಾನದ ಪುಣ್ಯದಿಂದ ಧನ ಧಾನ್ಯ ಪುತ್ರ ಯಶಸ್ಸು ಎಲ್ಲವೂ ದೊರಕುವುದು. ಕನ್ಯೆಯರು ಈ ಮಾಸದಲ್ಲಿ ದೀಪದಾನ ಮಾಡಿದರೆ ಗುಣವಂತ ಹಾಗೂ ಚಿರಂಜೀವಿ ಪತಿಯು, ವಿದ್ಯಾರ್ಥಿಗಳಿಗೆ ವಿದ್ಯೆಯು ಪ್ರಾಪ್ತಿಯಾಗುವುದು ಎಂದು ಹೇಳುತ್ತಾ ಆ ಬ್ರಾಹ್ಮಣನು ಪ್ರಯಾಗಕ್ಕೆ ಹೊರಟು ಹೋದನು. ಇತ್ತ ಕಡೆ ಮರಿಗ್ರೀವ ಮತ್ತು ಅವನ ಪತ್ನಿಯು ಪುರುಷೋತ್ತಮನ ಧ್ಯಾನದಲ್ಲಿ 2 ತಿಂಗಳು ಕಳೆದರು. ಮೂರನೇ ತಿಂಗಳಲ್ಲಿ ಪುರುಷೋತ್ತಮ ಮಾಸವು ಬಂದಿತು. ಆ ದಂಪತಿಗಳು ಭಗವಂತನನ್ನು ಧ್ಯಾನಿಸುತ್ತಾ ದೀಪದಾನ ಮಾಡಲು ಪ್ರಾರಂಭಿಸಿದರು. ಧನಪ್ರಾಪ್ತಿಯ ಕಾಮನೆಯಿಂದ ದೃಢ ಭಕ್ತಿಯಿಂದ ಇಂಗುದಿಯ ಎಣ್ಣೆಯಿಂದ ದೀಪ ಹಚ್ಚುತ್ತಾ ಆ ಮಾಸವನ್ನು ಕಳೆದರು. ಕಾಲ ಕಳೆದಂತೆ ಮರಣ ಹೊಂದಿ ಸ್ವರ್ಗ ಲೋಕದಲ್ಲಿ ಕೆಲವು ಕಾಲವಿದ್ದರು. ನಂತರ ಆ ಮರಿಗ್ರೀವ ದಂಪತಿಗಳೇ ಈ ಜನ್ಮದಲ್ಲಿ ಚಿತ್ರಬಾಹು ದಂಪತಿಗಳಾಗಿ ಜನಿಸಿದರು. ಅಂದರೆ ಪುರುಷೋತ್ತಮ ಮಾಸದ ದೀಪದಾನದ ಮಹತ್ವ ಎಷ್ಟಿರಬಹುದು? ಈ ರೀತಿಯಾಗಿ ಅಗಸ್ತ್ಯರು ಚಿತ್ರಬಾಹುವಿಗೆ ಆತನ ಪೂರ್ವಜನ್ಮದ ವೃತ್ತಾಂತವನ್ನು ತಿಳಿಸಿ ಅವರಿಗೆ ಆಶೀರ್ವದಿಸಿ ತಮ್ಮ ಆಶ್ರಮಕ್ಕೆ ಹೊರಟು ಹೋದರು ಎಂಬಲ್ಲಿಗೆ ಪುರುಷೋತ್ತಮ ಮಾಸ ಮಹಾತ್ಮೆಯ 24ನೆಯ ಅಧ್ಯಾಯವು ಸಂಪೂರ್ಣವಾಯಿತು. ದೀಪಾರಾಧನೆಯ ಫಲ. ಶುದ್ಧವಾದ ಹತ್ತಿಯ ಬತ್ತಿಯಿಂದ ದೇವರ ದೀಪ ಹಚ್ಚಿದರೆ ಆ ಮನೆಯಲ್ಲಿ ಹಿರಿಯರಿಂದ ಆಗುವ ಲೋಪದೋಷಗಳು ನಿವಾರಣೆಯಾಗಿ ದೈವ ನಂಬಿಕೆ ಹೆಚ್ಚುತ್ತದೆ. ಬಾಳೆದಿಂಡಿನ ಬತ್ತಿಯಿಂದ ದೀಪ ಹಚ್ಚಿದರೆ ಪಿತೃಗಳ ಶಾಪ ನಿವಾರಣೆಯಾಗಿ ಉತ್ತಮ ಸಂತಾನವಾಗುತ್ತದೆ. ಕುಲದೇವತೆಯ ಅನುಗ್ರಹದಿಂದ ಶಾಂತಿ ದೊರೆಯುತ್ತದೆ. ಅರಿಶಿಣ ಲೇಪಿತ ಬಟ್ಟೆಯ ದೀಪ ಹಚ್ಚಿದರೆ ದೆವ್ವ ಕಳೆಯು ನಿರ್ಮೂಲವಾಗಿ ದೇವಿ ಕಟಾಕ್ಷವು ದೊರೆಯುತ್ತದೆ. ಜಠರ ಹಾಗೂ ಉದರ ವ್ಯಾಧಿ ಮತ್ತು ಕಾಮಾಲೆ ರೋಗವು ವಾಸಿಯಾಗುತ್ತದೆ. ಕುಂಕುಮ ಲೇಪಿತ ಬಟ್ಟೆಯ ದೀಪ ಹಚ್ಚಿದರೆ ವಿವಾಹ ತೊಡಕು ನಿವಾರಣೆಯಾಗುತ್ತದೆ. ಮನೆಯಲ್ಲಿ ಇತರರ ಮಾಂತ್ರಿಕ ಶಕ್ತಿ ನಡೆಯದು. ಸಂತಾನದಲ್ಲಿನ ಅಡ್ಡಿ ದೂರವಾಗಿ ಪುತ್ರ ಸಂತಾನವಾಗುತ್ತದೆ. ಮಂಗಳ ಉಂಟಾಗುತ್ತದೆ. ಬಿಳಿ ಎಕ್ಕದ ಗಿಡದ ಬತ್ತಿಯಿಂದ ದೀಪ ಹಚ್ಚಿದರೆ ಅಪಾರ ಸಂಪತ್ತು ಪ್ರಾಪ್ತಿಯಾಗಿ ಶ್ರೀ ಗಣಪತಿಯ ಅನುಗ್ರಹ ಉಂಟಾಗುತ್ತದೆ. ದುಷ್ಟಶಕ್ತಿಗಳ ಕಾಟ ನಿವಾರಣೆಯಾಗುತ್ತದೆ. ಅಧ್ಯಾಯ 25. ದೃಢಧನ್ವನು ವಾಲ್ಮೀಕಿ ಋಷಿಗಳನ್ನು ಪುರುಷೋತ್ತಮ ಮಾಸದ ಉದ್ಯಾಪನೆಯ ವಿಧಿವಿಧಾನಗಳನ್ನು ತಿಳಿಸಬೇಕೆಂದು ಕೇಳಿಕೊಂಡನು. ಆಗ ಋಷಿಗಳು ಹೇಳುತ್ತಾರೆ, ಪುರುಷೋತ್ತಮ ಮಾಸದ ವ್ರತಾಚರಣೆಯ ಸಂಪೂರ್ಣ ಫಲಪ್ರಾಪ್ತಿಗಾಗಿ ಈ ವ್ರತದ ಉದ್ಯಾಪನೆ ಮಾಡಬೇಕು. ಆ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿ, ಅಷ್ಟಮಿ ಅಥವಾ ನವಮಿ ತಿಥಿಗಳು ಉದ್ಯಾಪನೆ ಮಾಡಲು ಪವಿತ್ರ ತಿಥಿಗಳು. ಅಂದು ಪ್ರಾತಃ ಕಾಲದಲ್ಲಿ ಎದ್ದು ಪ್ರಾತಃ ವಿಧಿಗಳನ್ನು ಪೂರೈಸಿ ಶಕ್ತಿ ಇದ್ದಷ್ಟು ಪೂಜಾ ಸಾಮಗ್ರಿಗಳನ್ನು ಜೋಡಿಸಿಕೊಳ್ಳಬೇಕು.
ಮೊದಲು ಪತ್ನಿ ಸಹಿತ ಹೋಗಿ 30 ಬ್ರಾಹ್ಮಣರನ್ನು ಆಹ್ವಾನಿಸಬೇಕು. ಅಷ್ಟು ಶಕ್ತಿ ಇಲ್ಲದಿದ್ದರೆ 5 ಇಲ್ಲವೇ 7 ಬ್ರಾಹ್ಮಣರನ್ನು ಕರೆಯಬೇಕು. ಪುನಃ ಮಧ್ಯಾಹ್ನ ಕಾಲಕ್ಕೆ 16 ಸೇರು ಇರುವಂತೆ ಪಂಚಧಾನ್ಯದಿಂದ ಇಲ್ಲವೇ ಅದರ ಕಾಲು ಭಾಗದಷ್ಟು ಪಂಚಧಾನ್ಯದಿಂದ ಭದ್ರವಾದ ಮಂಡಲವನ್ನು ರಚಿಸಬೇಕು. ಅದರ ಮೇಲೆ ಬಂಗಾರ, ಬೆಳ್ಳಿ, ತಾಮ್ರ ಅಥವಾ ಮಣ್ಣಿನಿಂದ ಮಾಡಿದ 4 ಕಲಶಗಳನ್ನು ಸ್ಥಾಪಿಸಬೇಕು. ನಂತರ 4 ವ್ಯೂಹಗಳ ಪ್ರೀತ್ಯರ್ಥವಾಗಿ 4 ದಿಕ್ಕುಗಳಲ್ಲಿಯೂ ಸ್ಥಾಪಿಸಿರುವ ಆ ಕಳಸಗಳಿಗೆ ಉತ್ತಮ ವಸ್ತ್ರಗಳನ್ನು ಹೊದಿಸಬೇಕು. ಅವುಗಳ ಮೇಲೆ ವಾಸುದೇವ, ಬಲರಾಮ, ಪ್ರದ್ಯುಮ್ನ ಮತ್ತು ಅನಿರುದ್ಧರನ್ನು ಸ್ಥಾಪಿಸಬೇಕು. ಪುರುಷೋತ್ತಮ ಮಾಸದ ವ್ರತಾರಂಭದಲ್ಲಿ ಕಳಸದಲ್ಲಿ ಸ್ಥಾಪಿಸಿದ್ದ ರಾಧಾ ಸಹಿತ ಶ್ರೀಕೃಷ್ಣನನ್ನು ಕಳಸ ಸಹಿತ ತಂದು ಮಂಡಲದ ಮಧ್ಯದಲ್ಲಿ ಸ್ಥಾಪಿಸಬೇಕು. ಒಬ್ಬ ಶ್ರೇಷ್ಠ ಬ್ರಾಹ್ಮಣ ಆಚಾರ್ಯರನ್ನು ಮತ್ತು ಜಪಕ್ಕಾಗಿ 4 ಬ್ರಾಹ್ಮಣರನ್ನು ಆಹ್ವಾನಿಸಿ ಉಂಗುರದ ಸಹಿತ ವಸ್ತ್ರಗಳನ್ನು ಕೊಡಬೇಕು. ಶರೀರದ ಶುದ್ಧಿಗಾಗಿ ಪ್ರಾಯಶ್ಚಿತ್ತ ರೂಪವಾಗಿ ಗೋದಾನ ಮಾಡಬೇಕು. ಸಪತ್ನೀಕನಾಗಿ ಪೂರ್ವೋಕ್ತ ವಿಧಿವಿಧಾನಗಳಿಂದ ಪೂಜೆ ಮಾಡಬೇಕು. 4 ಬ್ರಾಹ್ಮಣರಿಂದ ಚತುರ್ವ್ಯೂಹದ ಜಪ ಮಾಡಿಸಬೇಕು. 4 ದಿಕ್ಕುಗಳಲ್ಲಿಯೂ 4 ದೀಪಗಳನ್ನು ಕಳಸದ ಮೇಲೆ ಸ್ಥಾಪಿಸಬೇಕು. ನಂತರ ಕ್ರಮವಾಗಿ ಎಳನೀರು ಮುಂತಾದವುಗಳಿಂದ ಶ್ರದ್ಧಾಭಕ್ತಿಯಿಂದ ಅರ್ಘ್ಯದಾನ ಮಾಡಬೇಕು. ಭಕ್ತಿಪೂರ್ವಕವಾಗಿ ರಾಧಾ ಸಹಿತ ಪುರುಷೋತ್ತಮನಿಗೆ ಚತುರ್ಥ್ಯಂತ ನಾಮ ಮಂತ್ರಗಳಿಂದ ಎಳ್ಳಿನಿಂದ ಹೋಮ ಮಾಡಬೇಕು. ತರ್ಪಣ ಮತ್ತು ಮಾರ್ಜನದ ನಂತರ ಆರತಿ ಮಾಡಬೇಕು. ನಂತರ ಧ್ಯಾನ. ಭಗವಂತನಿಗೆ ಪುಷ್ಪಾಂಜಲಿಯನ್ನು ಸಮರ್ಪಿಸಿ ಪತ್ನಿ ಸಹಿತ ಸಾಷ್ಟಾಂಗ ನಮಸ್ಕಾರ ಮಾಡಬೇಕು. ಆಚಾರ್ಯರಿಗೆ ಹಾಗೂ ಬ್ರಾಹ್ಮಣರಿಗೆ ವಸ್ತ್ರ, ಆಭರಣ ಮತ್ತು ದಕ್ಷಿಣೆ ಕೊಡಬೇಕು. ಹಾಲು ಕೊಡುತ್ತಿರುವ ಕರುವಿರುವ ಹಸುವಿಗೆ ವಸ್ತ್ರಾದಿಗಳಿಂದ ಪೂಜಿಸಿ ದಾನ ಕೊಡಬೇಕು. ಇದರಿಂದ ಮಹಾಪುಣ್ಯವು ದೊರಕುವುದು. ಆಹ್ವಾನಿತರಾದ ಬ್ರಾಹ್ಮಣ ದಂಪತಿಗಳಿಗೆ ಕಂಚಿನ ಪಾತ್ರೆಯಲ್ಲಿ ಹಣ್ಣುಗಳನ್ನಿಟ್ಟು ದಾನ ಮಾಡಬೇಕು. ಪುರುಷೋತ್ತಮನನ್ನು ಭಕ್ತಿಯಿಂದ ಪ್ರಾರ್ಥಿಸಿ ನಮಸ್ಕರಿಸಬೇಕು. ಬ್ರಾಹ್ಮಣ ದಂಪತಿಗಳಿಗೆ ಮೃಷ್ಟಾನ್ನ ಭೋಜನ ಉಣಬಡಿಸಬೇಕು. ಮಧ್ಯೆ ಮಧ್ಯೆ ಪ್ರೀತಿಯಿಂದ ಉಪಚರಿಸಬೇಕು. ನಂತರ ಆದರಪೂರ್ವಕವಾಗಿ ತಾಂಬೂಲ ಕೊಡಬೇಕು. ಪರಮಾತ್ಮನಲ್ಲಿ ಕ್ಷಮೆ ಯಾಚನೆ ಮಾಡಬೇಕು. ಭೂತಗಳಿಗೆ ಅನ್ನದ ಬಲಿ ಕೊಡಬೇಕು. ನಂತರ ಬಂಧು ಜನಗಳ ಸಹಿತ ಊಟ ಮಾಡಬೇಕು. ಅಮಾವಾಸ್ಯೆಯ ರಾತ್ರಿ ಜಾಗರಣೆ ಮಾಡಬೇಕು. ರಾಧಾಕೃಷ್ಣರ ಪ್ರತಿಮೆಗೆ ಪೂಜಿಸಬೇಕು. ನಂತರ ದೇವರ ವಿಸರ್ಜನೆ ಮಾಡಬೇಕು. ಆ ಮೂರ್ತಿಯನ್ನು ಆಚಾರ್ಯರಿಗೆ ದಾನ ಮಾಡಬೇಕು. ಯಾರು ಈ ಪ್ರಕಾರ ಶ್ರೀಕೃಷ್ಣನ ಪರಮಪ್ರಿಯ ಶ್ರೀ ಪುರುಷೋತ್ತಮ ಮಾಸದ ವ್ರತವನ್ನು ದೃಢ ಭಕ್ತಿಯಿಂದ ಮಾಡಿ ಉದ್ಯಾಪನೆ ಮಾಡುವರೋ ಅವರು ತಮ್ಮ ಸಮಸ್ತ ಪಾಪಗಳನ್ನು ಕಳೆದುಕೊಂಡು ಗೋಲೋಕದಲ್ಲಿ ಶಾಶ್ವತವಾಗಿ ನೆಲೆಸುವರು ಎಂಬಲ್ಲಿಗೆ ಪುರುಷೋತ್ತಮ ಮಾಸ ಮಹಾತ್ಮೆಯ 25ನೆಯ ಅಧ್ಯಾಯವು ಸಂಪೂರ್ಣವಾಯಿತು.
ಅಧ್ಯಾಯ 26. ಉದ್ಯಾಪನೆಯ ನಂತರ ವ್ರತದ ನಿಯಮದ ಸಮಾಪ್ತಿ. ವಾಲ್ಮೀಕಿ ಋಷಿಗಳು ದೃಢಧನ್ವನಿಗೆ ಹೇಳಿದರು, ಪುರುಷೋತ್ತಮ ಮಾಸದ ವ್ರತ ಮಾಡುವಾಗ ನಕ್ಷತ್ರವನ್ನು ನೋಡಿ ಅಥವಾ ಒಂದು ಹೊತ್ತು ಭೋಜನ ಮಾಡುವವರು ವ್ರತದ ಸಮಾಪ್ತಿಗಾಗಿ ಬ್ರಾಹ್ಮಣರಿಗೆ ಭೋಜನ ಮಾಡಿಸಬೇಕು. ಅಮಾವಾಸ್ಯೆಯ ದಿನ ಭೋಜನ ಮಾಡುವವರು ದಕ್ಷಿಣೆ ಸಹಿತ ಗೋದಾನ, ಫಲಾಹಾರ ಮಾಡುವವರು ಹಣ್ಣಿನ ದಾನ, ಎಣ್ಣೆಯ ಪದಾರ್ಥಗಳನ್ನು ತ್ಯಜಿಸಿದವರು ತುಪ್ಪದ ದಾನ, ತುಪ್ಪದ ನಿಯಮ ಮಾಡಿದವರು ಹಾಲಿನ ದಾನ, ಧಾನ್ಯದ ವ್ರತ ಮಾಡಿದವರು ಗೋಧಿಯ ಅಥವಾ ಅಕ್ಕಿಯ ದಾನ, ನೆಲದ ಮೇಲೆ ಮಲಗುವ ವ್ರತ ಮಾಡಿದವರು ಶಯ್ಯಾದಾನ ಇಲ್ಲವೇ ತಮಗಿಷ್ಟವಾದ ದಾನವನ್ನು ಕೊಡಬಹುದು. ಪುರುಷೋತ್ತಮ ಮಾಸದಲ್ಲಿ ದೀಪದಾನ ಮಾಡಿದವರು ಒಂದು ತಾಮ್ರದ ಪಾತ್ರೆಯಲ್ಲಿ ತುಪ್ಪದ ಬತ್ತಿ ಇಟ್ಟು ದೀಪ ಹಚ್ಚಿ ದಾನ ಕೊಡಬೇಕು. ಹೀಗೆ ಮಾಡಿದವರು ತಮ್ಮ ಮನೋಭಿಲಾಷೆಗಳನ್ನು ಪಡೆಯುತ್ತಾರೆ. ಅವರವರ ವ್ರತ ನಿಯಮದ ಸಮಾಪ್ತಿಯಲ್ಲಿ ಮಾಡಿದ ದಾನದಂತೆ ಅದರ ಫಲವನ್ನು ಪಡೆಯುವರು. ತಮ್ಮ ಎಲ್ಲ ಶುಚಿತ್ವದ ಕ್ರಿಯೆಗಳಿಗೂ ಕುಶವನ್ನು ಅಂದರೆ ದರ್ಭೆ ಉಪಯೋಗಿಸಬೇಕು. ಏಕೆಂದರೆ ಕುಶ ಅತ್ಯಂತ ಪವಿತ್ರವೆಂದು ಹೇಳಲಾಗಿದೆ. ಈ ನಿಯಮಗಳನ್ನೆಲ್ಲ ಮೀರುವವರು ಶೂದ್ರರಾಗಿ ಜನಿಸುವರು ಎಂಬಲ್ಲಿಗೆ ಪುರುಷೋತ್ತಮ ಮಾಸ ಮಹಾತ್ಮೆಯ 26ನೆಯ ಅಧ್ಯಾಯವು ಸಂಪೂರ್ಣವಾಯಿತು.